ಇದು ಸತ್ಯಭಾಮ ಸಂಚಿಕೆ ನಲವತ್ತೆಂಟು. ಭಾಮ, ಎಂತಾಯ್ತು? ಎಂತ ಬೇಜಾರು ಮಾರೈತಿ ನಿಂಗೆ? ಮಂಕಾಗಿ ಕುಳಿತ ಭಾಮಾಳನ್ನು ಪ್ರಶ್ನಿಸಿದ ಮಿಥುನ್. ಯಾವಾಗಲೂ ಲವಲವಿಕೆಯಿಂದ ಇರುವವಳು ಇಂದು ಯಾರ ಜೊತೆಗೂ ಮಾತಿಲ್ಲ, ಕತೆಯಿಲ್ಲ. ಗೆಳತಿಗೆ ಏನಾಯಿತೋ ಎಂಬ ಆತಂಕದಿಂದ ಕೇಳಿದ್ದ ನವ. ಭಾಮಾಳಿಗೆ ಅವನ ಮಾತು ಕೇಳಿಸಿದಂತಿಲ್ಲ. ಅವಳನ್ನು ಎಚ್ಚರಿಸಿದ ಆಶಾ, ಭಾಮ ಯಾವ ಲೋಕದಲ್ಲಿದ್ದಿ ಎಂದು ಕೇಳಿದಾಗ, ಎಂತ ಇಲ್ಲವ ಎಂದು ತನ್ನ ಕೆಲಸದತ್ತ ಗಮನ ಹರಿಸಿದಳು ಭಾಮ. ಅವಳ ಅನ್ಯ ಮನಸ್ಕತೆಯನ್ನು ಗುರುತಿಸಿದವರು, ಈಗ ಬ್ರೇಕ್ ಟೈಮ್ ಮಾರೈತಿ, ಬಾ ಒಂದು ಸ್ಟ್ರಾಂಗ್ ಕಾಫಿ ಕುಡಿದು ಬರುವ ಎಂದರು. ಅವರ ಮಾತನ್ನು ನಿರಾಕರಿಸಲಾಗದೆ ಅವರ ಜೊತೆ ನಡೆದಿದ್ದಳು. ಸತ್ಯಜಿತ್ ಸಿ ಸಿ ಟಿ ವಿ ಮೂಲಕ ಎಲ್ಲವನ್ನೂ ಗಮನಿಸುತ್ತಿದ್ದ. ಕ್ಯಾಂಟೀನ್ನಲ್ಲಿ ಕುಳಿತು ಕಾಫಿ ಕುಡಿಯುತ್ತಿರುವಾಗ, ಈಗ ಹೇಳು ಮಾರೈತಿ, ಎಂತಕ್ಕೆ ಚಪ್ಪೆ ಇದ್ದಿ? ಮಿಥುನ್ ಪ್ರಶ್ನಿಸಿದಾಗ, ಅಚ್ಚು ಅವನ ಮನೆಗೆ ಹೋದ, ಇನ್ನೆರಡು ದಿವಸ ಕಳೆದು ಮತ್ತೆ ಫಾರಿನ್ಗೆ ಹೋಗ್ತಾನೆ. ಅವ ನನ್ನ ಒಳ್ಳೆ ಫ್ರೆಂಡ್, ಇಷ್ಟು ದಿವಸ ಒಟ್ಟಿಗೆ ಇದ್ದ, ಈಗ ಅವ ಇಲ್ಲಲ್ಲ, ಹಾಗೆ ಬೇಜಾರಾಗ್ತಾ ಉಂಟು. ತನ್ನ ಮನದಲ್ಲಿರುವ ಬೇಸರವನ್ನು ಹೊರಹಾಕಿದಳು. ಅವನಿಗಲ್ಲಿ ಕೆಲಸ ಮಾಡಿಬಿಡುವ ಮಾರೈತಿ, ಒಳ್ಳೆ ಉಂಟು ನಿನ್ನ ಕತೆ. ನಿನ್ನ ಗಂಡನೊಟ್ಟಿಗೆ ಹೊರಗೆ ತಿರುಗಾಡಿ ಬಾ, ಎಲ್ಲ ಬೇಜಾರು ಹೋಗ್ತದೆ, ಸಲಹೆ ನೀಡಿದ ಮಿಥುನ್. ಮಂಗಣ್ಣನಿಗೆ ಆಫೀಸ್ ಬಿಟ್ಟು ಬೇರೆಂತ ಸಹ ಗೊತ್ತಿಲ್ಲ, ಅವನೊಟ್ಟಿಗೆ ಎಲ್ಲಿ ಹೋಗುದು ನಾನು ಮನದಲ್ಲೇ ಅಂದುಕೊಂಡವಳು, ಕೆಲಸ ಮಾಡುವಾಗ ಸರಿಯಾಗ್ಬೋದು ಎಂದು ತನ್ನ ಡೆಸ್ಕಿನತ್ತ ನಡೆದಳು. ಬೇರೆ ದಾರಿ ಕಾಣದೆ ಅವಳನ್ನು ಹಿಂಬಾಲಿಸಿದರು ಆಶಾ ಹಾಗೂ ಮಿಥುನ್. ಮಧ್ಯಾಹ್ನ ಊಟ ಮಾಡಲು ತನ್ನ ಕ್ಯಾಬಿನ್ಗೆ ಬಂದ ಮಡದಿಯನ್ನೇ ದಿಟ್ಟಿಸಿದ ಸತ್ಯಜಿತ್. ಅವಳು ಅವನಿಗಾಗಿ ಕಾಯುತ್ತಾ ಸೋಫಾದಲ್ಲಿ ಕುಳಿತಿದ್ದಳು. ತನ್ನ ಕೆಲಸ ಮುಗಿಸಿ ಎದ್ದವ ಅವಳ ಸನಿಹ ಕುಳಿತ. ಅವನೇ ಅವಳ ತಟ್ಟೆಗೂ ಊಟ ಬಡಿಸಿದ. ಆದರೆ ಭಾಮಳಿಗೆ ಇದ್ಯಾವುದರ ಪರಿವೇ ಇರಲಿಲ್ಲ. ಕಾಡಮ್ಮ ಎಂದ. ಅವಳು ಮೌನವಾಗಿರುವುದು ಅವನಿಗೆ ಇಷ್ಟವಿರಲಿಲ್ಲ. ಅವಳ ಕಡೆಯಿಂದ ಉತ್ತರ ಬಾರದೇ ಇದ್ದಾಗ ತಾನೇ ಅವಳಿಗೆ ತುತ್ತು ಮಾಡಿ ತಿನ್ನಿಸುವ ನಿರ್ಧಾರ ಮಾಡಿದ. ಅವನ ಕೈಬೆರಳು ಅವಳ ತುಟಿಯನ್ನು ಸೋಕಿದಾಗ ಬೆಚ್ಚಿದಳು ಭಾಮ. ಕಾಡಮ್ಮ ಕೂಲ್, ಏನು ಯೋಚನೆ ಮಾಡ್ತಿದ್ಯಾ ಎಂದಾಗ, ನೀನು ಹಾಗೆಲ್ಲ ಮಾಡಬೇಡ ಮಾರೆ ಎಂದಳು ಆಫೀಸ್ ಎಂಬುದನ್ನು ಮರೆತು. ವಾಟ್, ನಾನೇನು ಮಾಡಿದೆ? ಅವನ ಬೆರಳು ಹಾಗೂ ತನ್ನ ತುಟಿಯತ್ತ ತೋರಿಸಿದವಳು, ಮುಟ್ಟುದೆಂತಕ್ಕೆ ನನ್ನನ್ನು ಎಂದಳು. ನೀನು ನನ್ನ ಹೆಂಡತಿ ಅಲ್ವಾ, ಅದಕ್ಕೆ ಎಂದು ಅವಳನ್ನು ಛೇಡಿಸಿದನವ.
ಹಾಗಂತ ಮುಟ್ಲಿಕ್ಕೆ ಯಾರು ಹೇಳಿದ್ದು ಎಂದಳು ಮುಖ ಊದಿಸಿಕೊಂಡು. ಊಟ ಮಾಡೋ ಹೊತ್ತಲ್ಲಿ ಊಟ ಮಾಡದೆ ಏನೋ ಯೋಚಿಸ್ತಾ ಕೂತಿದ್ದೆ. ಅಯ್ಯೋ ಪಾಪ ಅಂತನಿಸಿ ನಿನಗೆ ತುತ್ತಿಡಲು ಬಂದರೆ ಹೀಗೆಲ್ಲ ಕೇಳಬೇಕಾಯ್ತು ಎಂದವ ತನ್ನ ಪಾಡಿಗೆ ಊಟ ಮಾಡಿದರೆ, ಪಾಪ ಮಂಗಣ್ಣ ನಂಗೆ ಊಟ ಮಾಡಿಸ್ಲಿಕ್ಕೆ ಬಂದದ್ದು ಗೊತ್ತಾಗದೆ ಎಂಥದೋ ನೆನೆಸಿದೆ ಎಂದುಕೊಂಡು ತುಸು ಮೆತ್ತಗಾದವಳು ಸಾರಿ ಸರ್ ಎಂದು ತನ್ನ ತಟ್ಟೆಯಲ್ಲಿದ್ದ ಊಟದತ್ತ ಗಮನ ಹರಿಸಿದಳು. ಏನು ಯೋಚನೆ ಮಾಡ್ತಿದ್ದೆ? ಊಟ ಮಾಡುತ್ತಲೇ ಕೇಳಿದ. ಅಚ್ಚು ಹೋದಲ್ಲ, ಅದಕ್ಕೆ ಸ್ವಲ್ಪ ಬೇಜಾರು ಎಂದಳು ಇಳಿದನಿಯಲ್ಲಿ. ನಿನ್ನ ಪಕ್ಕದಲ್ಲಿ ನಿನ್ನ ಗಂಡ ನಾನಿದ್ದೀನಿ, ನಿಂಗಿನ್ನು ನಿನ್ನ ಫ್ರೆಂಡಿಂದೇ ಚಿಂತೆ, ನನ್ನ ಕಡೆ ಗಮನನೇ ಇಲ್ಲ ಎಂದು ಗೊಣಗಿದವ. ಅವನು ಅವನ ಮನೆಗೆ ತಾನೇ ಹೋಗಿದ್ದು, ನೀನು ಹೀಗೆ ಬೇಜಾರಾಗಿರೋದು ಗೊತ್ತಾದರೆ ಅವನಿಗೂ ಬೇಜಾರಾಗುತ್ತೆ. ಮತ್ತೆ ಮನೆಯಲ್ಲಿ ನಿಮ್ಮಣ್ಣ ಇದ್ದಾನೆ ತಾನೆ ಎಂದವ. ರಾತ್ರಿ ಬೇಕಾದರೆ ಹೊರಗಡೆ ಹೋಗೋಣ ಎಂದ. ಅವನ ಮಾತನ್ನು ಕೇಳಿ ಕಣ್ಣರಳಿಸಿದವಳು, ಸತ್ಯ ಹೇಳಿದ್ದ ನೀವು ಎಂದು ಅಚ್ಚರಿ ಮಿಶ್ರಿತ ಸಂತೋಷದಿಂದ ಕೇಳಿದಳು. ಅವನು ಇಲ್ಲಿಯ ತನಕ ಅವನಾಗವನೇ ಅವಳನ್ನು ಎಲ್ಲಿಗೂ ಕರೆದುಕೊಂಡು ಹೋಗಿರ್ಲಿಲ್ವಲ್ಲ. ಹೌದು, ನಾನು ಸತ್ಯ, ಮತ್ತು ನಾನು ಹೇಳಿದ್ದು ಕೂಡ ಸತ್ಯ ಎಂದ ನಗುತ್ತಾ. ಅವನ ನಗು ನೋಡಿ ಕಳೆದು ಹೋದವಳು, ಮಂಗಣ್ಣನೇ ಗಡಿದ್ರೆ ಎಷ್ಟು ಚಂದ ಕಾಣ್ತಾನೆ, ಕಣ್ಣು ಸಹ ಎಷ್ಟು ಚಂದ ಅಲ್ಲ, ನನಗೆ ಈಗ ಸಹ ವಿಶ್ವಾಸ ಆಗೋದಿಲ್ಲ ಇವ ನನ್ನ ಗಂಡ ಅಂತ ಎಂದುಕೊಂಡರೆ, ಹಲೋ ಮೇಡಮ್, ಎಲ್ಲಿದ್ದೀರಾ ಚಿಟಿಕೆ ಹೊಡೆದು ಕೇಳಿದ. ನಿಮ್ಮ ಮುಂದೆ ಇದ್ದೇನಲ್ಲ, ಕಾಣೋದಿಲ್ವಾ? ನಂದು ಊಟ ಮಾಡಿ ಆಯಿತು, ನಾನು ಹೋಗ್ತೇನೆ ಎಂದವಳನ್ನು ತಡೆದವ. ಲಂಚ್ ಬ್ರೇಕ್ ಇನ್ನೂ ಮುಗಿದಿಲ್ಲ, ಅಲ್ಲಿ ತನಕ ಇಲ್ಲೇ ಇರು ಆಜ್ಞಾಪಿಸಿದ. ಈ ಮಂಗಣ್ಣನಿಗೆ ಎಂಥದೋ ಆಗಿದೆ, ಇವ ಊಟ ಮಾಡಿ ಕೆಲಸ ಮಾಡ್ತಾನೆ, ನಾನು ಸುಮ್ಮನೆ ಪೊಟ್ಟಿಯಂತೆ ಬಾಯಿ ಮುಚ್ಚಿ ಕೂತ್ಕೊಳ್ಬೇಕು. ಇಲ್ಲಿಂದ ಹೊರಗೆ ಹೋಗಿದ್ರೆ ಆಶಾ ಮತ್ತು ಮಿತ್ತು ಹತ್ರ ಎಂತಾದರೂ ಮಾತಾಡ್ಬೋದಿತ್ತು. ಮನದಲ್ಲೇ ಸತ್ಯಜಿತ್ಗೆ ಬೈದವಳು ಅವನ ಕ್ಯಾಬಿನ್ನಲ್ಲಿದ್ದ ಪೇಂಟಿಂಗ್ಸ್, ಶೋಪೀಸ್ ಎಲ್ಲವನ್ನೂ ನೋಡುತ್ತಾ ಕಾಲ ಕಳೆದಳು. ಇನ್ನು ಅವನು ಅವಳ ಪ್ರತಿ ಚರ್ಯೆಯನ್ನು ಗಮನಿಸುತ್ತಾ ಅವಳಲ್ಲೇ ಕಳೆದು ಹೋಗಿದ್ದ. ಲಂಚ್ ಬ್ರೇಕ್ ಸಮಯ ಕಳೆದುದರಿಂದ ನಾನು ಹೋಗ್ತೇನೆ ಸರ್ ಎಂದವಳು ಅವನತ್ತ ನೋಟ ಹರಿಸಿದಾಗ ಅವನ ನೋಟ ತನ್ನತ್ತಲೇ ಇರುವುದನ್ನು ಕಂಡು ಮುಜುಗರವಾಯಿತವಳಿಗೆ. ಅವನ ಈ ಪರಿಯ ನೋಟ ಅವಳಿಗೆ ಅರಿವಿರದೆಯೇ ಅವಳ ಕದಪುಗಳ ರಂಗೇರಿಸುವಲ್ಲಿ ಯಶಸ್ವಿಯಾಗಿತ್ತು. ಹೇಗೋ ಸಾವರಿಸಿಕೊಂಡು ಕೆಮ್ಮಿದಂತೆ ನಟಿಸಿದಳು. ಎಚ್ಚೆತ್ತವ, ಇನ್ನೂ ಯಾಕೆ ಇಲ್ಲೇ ಇದೆಯಾ, ಲಂಚ್ ಬ್ರೇಕ್ ಮುಗೀತಲ್ವಾ ಎಂದ ಕೋಪ ನಟಿಸಿ. ತನ್ನ ನೋಟ ಅವಳತ್ತ ಇರುವುದನ್ನು ಅವಳು ಗಮನಿಸಿದ್ದಾಳೆ ಎಂದು ಅರಿವಾದಾಗ ಹೇಗೆ ಪ್ರತಿಕ್ರಿಯಿಸಬೇಕು ಎಂದು ತಿಳಿಯದೆ ಕೋಪದ ಮುಖವಾಡ ಧರಿಸಿದ್ದ.
ಈಗ ನನ್ನನ್ನೇ ನೋಡ್ತಿದ್ದ. ನಾನಾಗ ಹೋಗ್ತೇನೆ ಅಂತ ಹೇಳಿದಾಗ ಇಲ್ಲಿ ಕೂತ್ಕೊಳ್ಳಿಕ್ಕೆ ಹೇಳಿದ ಇವನೇ ಅಲ್ಲ, ಈಗ ಪ್ಲೇಟ್ ಚೇಂಜ್ ಮಾಡ್ತಿದ್ದಾನೆ ಮಂಗಣ್ಣ. ಮನದಲ್ಲೇ ಬೈದವಳು ಏನೊಂದು ನುಡಿಯದೆ ಅಲ್ಲಿಂದ ಹೊರಟರೆ ಸತ್ಯಜಿತ್ ಈ ಅಚ್ಚಲೇನೇನೋ ಹೇಳಿ ನನ್ನ ತಲೆ ಕೆಡಿಸಿದ್ದಾನೆ. ನನಗೆ ಈ ಕಾಡಮ್ಮನ ಮೇಲೆ ಪ್ರೀತಿಯಾಗಿದ ಏನೋ ಗೊತ್ತಿಲ್ಲ, ಆದರೆ ಅವಳು ಕಣ್ಮುಂದೆ ಇದ್ದರೆ ಏನೋ ಖುಷಿ ಎಂದುಕೊಂಡು ತನ್ನಲ್ಲೇ ನಕ್ಕ. ಸಂಜೆ ಮನೆಗೆ ಹೋದ ನಂತರ ಎಂದಿನಂತೆ ಅರ್ಧ ಗಂಟೆ ವಿಶ್ರಾಂತಿ ಪಡೆಯದೆ ಭಾಮಾಳಿಗೆ ಹೇಳಿದಂತೆ ಅವಳನ್ನು ಹೊರಗಡೆ ಕರೆದೊಯ್ಯಲು ತಯಾರಾಗುತ್ತಿದ್ದ ಸತ್ಯಜಿತ್ ಅವನನ್ನು ನೋಡಿದವಳೇ, ಸರ್ ಈಗೆಲ್ಲಿಗೆ ಹೋಗ್ತಿದ್ದೀರಿ ನೀವು ಎಂದು ಕೇಳಿದಳು. ಈಗಷ್ಟೇ ಮನೆಗೆ ತಲುಪಿದ್ದರಲ್ಲವೇ, ಇಷ್ಟು ಬೇಗ ಎಲ್ಲಿಗೆ ಹೊರಟಿದ್ದಾನೆ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯಲಿ ಎಂಬ ಕಾಳಜಿ ಅವಳಿಗೆ. ನೀವು ಅಲ್ಲ ನಾವು, ನಿನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದೆ ಅಲ್ವಾ, ಬೇಗ ರೆಡಿಯಾಗು ಅವಸರಿಸಿದ. ಅವನನ್ನೇ ಮೇಲಿನಿಂದ ಕೆಳಗಿನ ತನಕ ನೋಡಿದಳು. ಯಾಕೆ ಹೀಗೆ ನೋಡ್ತಿದ್ಯಾ ಎಂದ. ನೀವೆಷ್ಟು ಚಂದ ಅಂತ ನೋಡ್ತಿದ್ದೆ ಎಂದವಳೇ. ನೀವು ನನಗೆ ಬೇಕಾಗಿ ಅಲ್ಲ ಹೊರಗೆ ಹೋಗು ಅಂತ ಹೇಳಿದ್ದು. ನನಗೆ ಆಗ ಸ್ವಲ್ಪ ಬೇಜಾರಿತ್ತು, ಆದರೆ ಈಗ ಸರಿ ಇದ್ದೇನೆ. ನಿಮಗೆ ಆಫೀಸಲ್ಲಿ ಕೆಲಸ ಮಾಡಿ ಬಚ್ಚುದಿಲ್ವಾ? ಸುರುವಿಗೆ ಅರ್ಧ ಗಂಟೆ ಮಲಗಿ ರೆಸ್ಟ್ ಮಾಡಿ, ಮತ್ತೆ ರಾತ್ರಿ ಊಟ ಮಾಡಿದ ಮೇಲೆ ಇಬ್ಬರೊಟ್ಟಿಗೆ ಹೋಗುವ ಹೊರಗೆ ಆಯಿತಾ ಎಂದಳು. ಅವಳ ಪರಿಚಯವಾಗಿ ಕೆಲವು ತಿಂಗಳುಗಳಾದುದರಿಂದ ಈಗ ಅವಳ ಭಾಷೆ ಅವನಿಗೆ ಅರ್ಥವಾಗುತ್ತಿತ್ತು. ಅವಳ ಮೊಗದಲ್ಲಿದ್ದ ಸಂತೋಷ ನೋಡಿ ನೆಮ್ಮದಿ ಅನಿಸಿತವನಿಗೆ. ಮರು ಮಾತನಾಡದೆ ಅವಳ ಮಾತಿಗೆ ಸಮ್ಮತಿಸಿದ. ಆಯಿತು, ನೀವು ಮಲಗಿ ಆಯಿತಾ, ನಾನು ಅಣ್ಣ ಅತ್ತಿಗೆ ಹತ್ರ ಮಾತಾಡ್ತೇನೆ ಎಂದು ಕೆಳಗಡೆ ಹೋದಳು. ಭವಿಷ್, ಸ್ಫೂರ್ತಿ ಹಾಗೂ ಜಿತೇಂದ್ರ ದಂಪತಿಗಳು ಹಾಲ್ನಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಅವರ ಜೊತೆ ತಾನು ಸೇರಿದಳು. ಅಣ್ಣ, ಇನ್ನು ಸ್ವಲ್ಪ ದಿನ ಮತ್ತೆ ನೀನು ಸಹ ಹೋಗ್ತೀಯಲ್ಲ ಎಂದಳು ಮುಖ ಸಣ್ಣದು ಮಾಡಿ. ಸಣ್ಣ ಪಾಪು, ನಾನೀಗ ಹೋಗಿ ಎರಡು ವರ್ಷದೊಳಗೆ ಬರ್ತೇನೆ, ಮತ್ತೆ ಪುನಃ ಹೋಗುವುದಿಲ್ಲ. ನೀನು ಹೀಗೆ ಮುಖ ಸಣ್ಣದು ಮಾಡಬೇಡ ಎಂದ ಕಾಳಜಿಯಿಂದ. ಆಯಿತು, ನಿನ್ನಲ್ಲಿಗೆ ಹೋದ ಮೇಲೆ ಅತ್ತಿಗೆಗೆ ದಿವಸಲು ಫೋನ್ ಮಾಡಾಯ್ತಾ ಎಂದವಳಿಗೆ ಅಣ್ಣ ಅತ್ತಿಗೆ ಇಬ್ಬರು ದೂರ ಇರುತ್ತಾರಲ್ಲ ಎಂಬ ಬೇಸರ. ಎಲ್ಲರಿಗೆ ಸಹ ಫೋನ್ ಮಾಡಿ ಮಾತಾಡ್ತೇನೆ ಎಂದ. ನಾನವತ್ತು ಯು ಎಸ್ಗೆ ಹೊರಟಾಗಲೂ ಇವಳು ಹೀಗೆ ಇದ್ಲು ಮಾವ, ಜಿತೇಂದ್ರವರ ಕಡೆಗೆ ನೋಡಿ ನಕ್ಕು ನುಡಿದ ಭವಿಷ್. ನಮ್ಮ ಸಣ್ಣ ಪಾಪು ಕೆಲವೊಮ್ಮೆ ದೊಡ್ಡ ಪಾಪು ಆಗ್ತಾಳೆ ಅಲ್ಲ, ಅವಳ ಕೆನ್ನೆ ಹಿಂಡಿದ. ಅಣ್ಣ, ಎಂತ ಗೊತ್ತುಂಟಾ, ಊಟ ಆದಮೇಲೆ ನಾವೆಲ್ಲರೂ ನೈಟ್ ಡ್ರೈವ್ ಹೋಗುವನ ಎಂದಳು ಖುಷಿಯಿಂದ. ಭಾಮಾಳಿಗೆ ನೈಟ್ ಡ್ರೈವ್ ಹೋಗುವುದು ಎಂದರೆ ತುಂಬ ಇಷ್ಟ. ಅವಳ ಮನಸ್ಸಿಗೆ ಬೇಸರವಾದಾಗ ನೈಟ್ ಡ್ರೈವಿಗೆ ಕರೆದೊಯ್ದ ಕೂಡಲೇ ಖುಷಿಯಾಗುತ್ತಾಳೆ ಅವಳು. ತಂಗಿಯ ಖುಷಿಗಾಗಿ ತಕ್ಷಣ ಸಮ್ಮತಿಸಿದ. ಆದರೆ ಜಿತೇಂದ್ರರವರು, ನಾನು ಬರುವುದಿಲ್ಲಮ್ಮ, ನನಗೆ ರಾತ್ರಿ ನಿದ್ದೆಗೆಟ್ಟರೆ ಮರುದಿನ ತಲೆನೋವು ಬರುತ್ತೆ ಎಂದರು.
ಪತಿಯ ಮಾತನ್ನು ಅನುಮೋದಿಸಿದ ದೇವಿಕಾರವರು, ಹೌದಮ್ಮ ಭಾಮ, ನೀನು ನಿನ್ನ ಗಂಡ ಹಾಗೂ ಅಣ್ಣ ಅತ್ತಿಗೆ ಜೊತೆ ಹೋಗ್ಬಾ ಎಂದರು ಅವಳ ತಲೆ ನಿವರಿಸುತ್ತಾ. ಅವರ ಆರೋಗ್ಯದ ದೃಷ್ಟಿಯಿಂದ ರಾತ್ರಿ ನಿದ್ದೆಗೆಟ್ಟರೆ ತೊಂದರೆಯಾಗಬಹುದು ಎಂದುಕೊಂಡವಳು, ಆಯಿತು ಅತ್ತೆ ಎಂದಳು ನಗುತ್ತಾ. ಸತ್ಯಜಿತ್ ತಾನು ಮತ್ತು ಭಾಮ ಇಬ್ಬರೇ ಹೊರಗಡೆ ಹೋಗುವುದು ಎಂದುಕೊಂಡಿದ್ದ. ಉತ್ಸಾಹದಿಂದ ತಯಾರಾದವ, ಎಲ್ಲಿಗೆ ಕರ್ಕೊಂಡು ಹೋಗಬೇಕು ನಿನ್ನನ್ನು ಎಂದು ಕೇಳಿದ. ನಾವು Night drive ಹೋಗ್ತಿದ್ದೇವೆ, ಎಲ್ಲಿಯಾದರೂ ಸಾಕ್ತದೆ, ಅಣ್ಣ ಅತ್ತಿಗೆ ಹೊರಟಾಯ್ತಾ ಅಂತ ನೋಡಿ ಬರ್ತೇನೆ ಎಂದು ಹೋದಳು. ಅವಳ ಮಾತಿಗೆ ಪೆಚ್ಚಾದ. ಅಮ್ಮು ಮತ್ತು ಭವಿಷ್ ಕೂಡ ಬರ್ತಿದ್ದಾರಾ? ಮತ್ತೆ ಈ ಕಾಡಮ್ಮ ಅವಾಗಲೇ ನಾವಿಬ್ಬರು ಹೊರಗಡೆ ಹೋಗುವ ಅಂದ್ಲು. ಇವಳ ಜೊತೆ ಇದ್ದು ನಾನು ಕೂಡ ಮೆಂಟಲ್ ಆಗ್ತೇನೆ ಎಂದುಕೊಂಡವ ಕಾರಿನ ಬಳಿ ಹೋದ. ಸ್ಫೂರ್ತಿ, ಭವಿಷ್ ಹಾಗೂ ಭಾಮ ಅಲ್ಲೇ ನಿಂತಿದ್ದರು. ಸತ್ಯಜಿತ್ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತರೆ ಅವನ ಪಕ್ಕದ ಸೀಟಿನಲ್ಲಿ ಕುಳಿತಳು ಭಾಮ. ಹಿಂದಿನ ಸೀಟಿನಲ್ಲಿ ಇನ್ನೊಂದು ಜೋಡಿ ಕುಳಿತರು. ರೈಟ್ ರೈಟ್ ಎಂದಳು ಖುಷಿಯಿಂದ. ಅವಳ ಕಡೆಗೆ ಉರಿಗಣ್ಣು ಬೀರಿದವ ಕಾರನ್ನು ಮುಂದಕ್ಕೆ ಚಲಾಯಿಸಿದ. ಮುಂದುವರಿಯುವುದು.